ಸಾಗರ ಉಪವಿಭಾಗೀಯ ಕ್ಷೇತ್ರ ಭೌಗೋಳಿಕವಾಗಿ ಅತಿ ಹೆಚ್ಚು ವಿಸ್ತೀರ್ಣ ಹೊಂದಿರುವ 4 ತಾಲೂಕುಗಳನ್ನೊಳಗೊಂಡಿರುವ ಸಾಗರವನ್ನು ಜಿಲ್ಲೆಯನ್ನಾಗಿ ಘೋಷಿಸುವುದರಿಂದ ಮಲೆನಾಡಿನ ಸಮಗ್ರ ಅಭಿವೃದ್ಧಿ ಹಾಗೂ ಸಮಸ್ಯೆಗಳ ನಿವಾರಣೆಗೆ ಪೂರಕವಾಗುತ್ತದೆ ಎಂದು ಜಾನಪದ ಕಲಾವಿದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬಿ.ಟಾಕಪ್ಪ ಕಣ್ಣೂರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅದರಲ್ಲಿ ಇವತ್ತು ನಾವೇನು ಹೋರಾಟಕ್ಕೆ ಅಣಿಯಾಗಿದ್ದೀವಿ, ಮಾಡ್ತಾ ಇದ್ದೀವಿ, ಬಹಳ ಮುಖ್ಯವಾಗಿದ್ದೀವಿ. ಇದು ಎಂದೂ ಆಗಬೇಕಾಗಿತ್ತು ಜಿಲ್ಲೆ. ಕೆಲವೇ ಮಲೆನಾಡು ಜಿಲ್ಲೆಗಳಲ್ಲಿ ಇದು ಬಹಳ ಶ್ರೇಷ್ಠವಾದ ಜಿಲ್ಲೆ ಆಗುತ್ತೆ. ಇದಾದರೆ ಅದಕ್ಕಾಗಿ ಬೇಕಾದ ಪೂರಕವಾದ ಎಲ್ಲ ಏನು ಭೌಗೋಳಿಕ ವಾತಾವರಣ ಇಲ್ಲಿದೆ. ಈಗ ಎಲ್ಲರೂ ಹೇಳ್ದಂಗೆ ರೈಲ್ವೆ ಇದೆ, ಮೇಲ್ಮಟ್ಟದ ರೈಲ್ವೆನೇ ಇದೆ. ಆಮೇಲೆ 2-3 ಹೆದ್ದಾರಿಗಳು ಇಲ್ಲಿ ಕೂಡಿ ಹೋಗುವಂಥ ಸಂದರ್ಭಗಳಿದೆ. ಇದರ ಜೊತೆಗೆ ಒಂದು ಸಮೃದ್ಧವಾದ ತಾಲೂಕಿದೆ.
ಅವರು ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಸಾಗರ ಜಿಲ್ಲಾ ಹೋರಾಟ ಸಮಿತಿ ಆಶ್ರಯದಲ್ಲಿ ಸಾಗರ ಉಪವಿಭಾಗೀಯ ಕೇಂದ್ರ ಸ್ಥಾನ ಸಾಗರವನ್ನು ನೂತನ ಜಿಲ್ಲೆಯನ್ನಾಗಿಸಿ ಘೋಷಿಸಬೇಕು ಎಂದು ಒತ್ತಾಯಿಸಿ ಗುರುವಾರ ಆರಂಭಿಸಿರುವ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿ ಮಾತನಾಡಿ, ಸಾಗರ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಕ್ಷೇತ್ರವಾಗಿದ್ದು ವಿಶ್ವವಿಖ್ಯಾತ ಜೋಗ, ಕೆಳದಿ, ಇಕ್ಕೇರಿ, ಕಲಸೆ, ಸಿಗಂದೂರು, ವರದಹಳ್ಳಿ, ವಡನ್ಬೈಲು, ಹೊಸಗುಂದ, ಹೊನ್ನೆಮರಡು ಪ್ರಮುಖ ಧಾರ್ಮಿಕ ಮತ್ತು ಪ್ರವಾಸಿ ತಾಣಗಳ ಕ್ಷೇತ್ರವನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಘೋಷಿಸಬೇಕು, ರಾಜ್ಯ ಸರ್ಕಾರವನ್ನ ಮುಖ್ಯಮಂತ್ರಿಗಳಿಗೆ ನಿಯೋಗದ ಮೂಲಕ ಸಂಪರ್ಕಿಸಿ ಮನವರಿಕೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಬೆಂಗಳೂರಿಗೆ ಮಾತ್ರ ಫ್ಲೈ ಓವರ್ ಬೇಕಾ? ಸಾಗರದಾಗ ಮಾಡ್ರಿ, ಬಳಸ್ಕೋಡಿಂದ ಗಾಳಿಪುರದವರೆಗೆ. ಅವಾಗ ವಿಶ್ವವಿಖ್ಯಾತ ಜೋಗ ನೋಡೋದಕ್ಕೆ ವಿಶ್ವದಿಂದ ಬರ್ತಾರಲ್ಲ, ಇಲ್ಲಿರ್ತಕ್ಕಂಥ ಸಾಗರ ಕಟ್ಟಡ, ಅಂಗಡಿ, ಹೋಟ್ಲು, ಬಿಲ್ಡಿಂಗ್ಗಳನ್ನ ನೋಡ್ತಾರ ಹೋಗ್ತಾರೆ.
ಬಳಿಕ ಹಿರಿಯ ಮುಖಂಡ ಹಾಗೂ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿಆರ್ ಜಯಂತ್ ಮಾತನಾಡಿ, ಸಾಗರದ ತಾಳಗುಪ್ಪ ಜಿಲ್ಲೆಯ ಪಂಚಾಯಿತಿ ಕ್ಷೇತ್ರ 2 ತಾಲೂಕುಗಳಷ್ಟು ವಿಸ್ತೀರ್ಣ ಹೊಂದಿದೆ. 130 ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವ ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳಿರುವ ತಾಲೂಕು ಸಾಗರವನ್ನ ನೂತನ ಜಿಲ್ಲೆಯನ್ನಾಗಿ ಘೋಷಿಸಬೇಕು ಎಂದು ಒತ್ತಾಯಿಸಿದರು. ಸಾಗರ ಜಿಲ್ಲಾ ಹೋರಾಟ ಸಮಿತಿ ಪ್ರಮುಖರಾದ ತೀನಾ ಶ್ರೀನಿವಾಸ್ ಮಾತನಾಡಿ, ಸಾಗರ ಉಪವಿಭಾಗೀಯ ಕ್ಷೇತ್ರದ ಕೇಂದ್ರ ಸ್ಥಾನ ಸಾಗರ ಜಿಲ್ಲೆಯನ್ನಾಗಿ ಘೋಷಿಸಬೇಕು ಎಂದು ಆಗ್ರಹಿಸುವುದು ಮಲೆನಾಡಿನ ಪ್ರತಿಯೊಬ್ಬರ ಹಕ್ಕು ಎಂದು ಪ್ರತಿಪಾದಿಸಿದರು.
ನಗರವೇ ಒಂದು ತಾಲೂಕು, ಗ್ರಾಮಾಂತರ ಒಂದು ತಾಲೂಕು, ಹಾಗೆ ಸೊರಬ, ಶಿಕಾರಿಪುರ ಮತ್ತು ಹೊಸನಗರ ಈ 5 ತಾಲೂಕುಗಳು ಸೇರಿ ಸಾಗರ ಜಿಲ್ಲೆಯಾಗಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ.
ಇದು ಸಕಾಲ. ಆ ಹಿನ್ನೆಲೆ ಒಳಗೆ ಸಕಾಲಿಕವಾಗಿ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರನ್ನ, ಸಂಘ ಸಂಸ್ಥೆಗಳ ಪ್ರಮುಖರನ್ನ, ಪ್ರತಿಷ್ಠಿತರನ್ನ, ಪ್ರಭಾವಿಗಳನ್ನ ಒಟ್ಟುಗೂಡಿಸಿ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಮಂಜಣ್ಣ ಮತ್ತು ಅವರ ತಂಡದ ನೇತೃತ್ವದಲ್ಲಿ ಒಂದು ಸಂಘಟನೆ ಮಾಡಿದ್ದಾರೆ. ಆ ತಂಡಕ್ಕೆ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನ ಸಾಗರದ ನಾಗರಿಕರ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೇನೆ.
ಮಾಜಿ ಶಾಸಕ ಎಚ್ ಹಾಲಪ್ಪನವರು ಹಾಗೂ ಸ್ವಾಮಿ ರಾವ್ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳ ಬೆಂಬಲ ದೊರೆತಿದೆ. ಮಠಾಧೀಶರುಗಳ ಸಂಪರ್ಕಿಸಿ ಸಾಗರ ಜಿಲ್ಲೆಯಾಗಬೇಕು ಎಂಬ ಕುರಿತು ಬೆಂಬಲ ಪಡೆಯಲಾಗಿದೆ. ಗ್ರಾಮ ಪಂಚಾಯಿತಿಗಳು ಮತ್ತು ಸಹಕಾರಿ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರುಗಳು ಆಡಳಿತಾತ್ಮಕ ಸಭೆ ನಡೆಸಿ ಸಾಗರ ಜಿಲ್ಲೆಯಾಗಬೇಕು ಎಂದು ಸಾಲ ನಿರ್ಣಯ ಮಾಡಿ ಸರ್ಕಾರಕ್ಕೆ ಕಳುಹಿಸುವ ಜೊತೆಗೆ ಒಂದು ಪ್ರತಿಯನ್ನ ಸಾಗರ ಜಿಲ್ಲಾ ಹೋರಾಟ ಸಮಿತಿಗೂ ನೀಡಬೇಕು ಎಂದು ಮನವಿ ಮಾಡಿದ್ದೇವೆ ಎಂದರು. Ravi, 9 Live News, Sagara.